ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆಯ ಬಗ್ಗೆ ಎಲ್ಲ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಇದೆ. ಇದನ್ನು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಒಂದು TV ಮಾಧ್ಯಮದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದು ಏನು ಅಂತ ನಾನು ನಿಮಗೆಲ್ಲರಿಗೂ ಆ ಮಾಹಿತಿನ ನೀಡ್ತೀನಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಎಲ್ಲೂ ಸ್ಕಿಪ್ ಮಾಡ್ದಿರೋ ವೀಡಿಯೋ ನೋಡಿದರೆ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. gruhalakshmi ಯೋಜನೆಯ 10 ಮತ್ತು 11ನೇ ಕಂತಿನ ಹಣ, 2 ತಿಂಗಳ ಹಣ ಸುಮಾರು ಜನಕ್ಕೆ, ಸುಮಾರು ಮಹಿಳೆಯರಿಗೆ ಈ ಸಲ ಜಮಾ ಆಗಿಲ್ಲ. ಆದ ಕಾರಣ ಎಲ್ಲರೂ ಒಂದು ಗೊಂದಲದಲ್ಲಿದ್ದಾರೆ. ಇದಕ್ಕಾಗಿ ಎಷ್ಟೋ ಜನ ಅಂದ್ಕೊಂಡಿದ್ದಾರೆ, ಓ ಈಗ ಇದನ್ನು ಸ್ಟಾಪ್ ಮಾಡಿಬಿಡ್ತಾರೇನೋ, ಅದಕ್ಕೆ ಈ ಥರ ದುಡ್ಡು ಹಾಕಿಲ್ವೇನೋ ಅಂತ ಕೆಲವರು ಮಾತಾಡ್ಕೊತಿದ್ದಾರೆ. ಇನ್ನೂ ಕೆಲವರು ಸರ್ಕಾರದಲ್ಲಿ ಹಣನೇ ಇಲ್ಲ, gruhalakshmi ಯೋಜನೆಗೆ ಹಣನೇ ಕೊಡೋಕೆ ದುಡ್ಡಿಲ್ಲ, ಈ ರೀತಿಯಾದಾಗಿ ಬೆಲೆ ಏರಿಕೆನ ಮಾಡಿ ಅದರಿಂದ ಬರೋ ದುಡ್ಡಲ್ಲಿ ಇನ್ನು ಮುಂದೆ gruhalakshmi ಯೋಜನೆ ಹಣನ ಜಮಾ ಮಾಡ್ತಾರೆ ಅಂತ ಕೆಲವರು ಮಾತಾಡ್ಕೊತಿದ್ದಾರೆ. ಆದರೆ ಸರ್ಕಾರದವರು ಮಾತ್ರ ನಮ್ಮ ಹತ್ರ ಯಾವುದೇ ಪ್ರಾಬ್ಲಮ್ ಇಲ್ಲ, ನಮ್ಮ ಹತ್ರ ಹಣ ಇದೆ, ನಾವು ಜಮಾ ಮಾಡ್ತೀವಿ ಅನ್ನೋ ರೀತಿಯಲ್ಲೇ ಸಿದ್ದರಾಮಯ್ಯ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರದವರು ಮಾತಾಡ್ಕೊಂಡೇ ಬರ್ತಾಯಿದ್ರು. ಆಮೇಲೆ ಮೊನ್ನೆ ಮೊನ್ನೆ ಲಾಸ್ಟ್ ವೀಕ್ನಲ್ಲಿ ಒಂದು 5 ಲಕ್ಷ ಮಹಿಳೆಯರಿಗೆ 11ನೇ ಕಂತಿನ ಹಣ ಸಹ ಜಮಾ ಆಗಿದೆ. ಆದರೆ ಇನ್ನೂ 1 ಕೋಟಿ 15 ಲಕ್ಷ ಮಹಿಳೆಯರಿಗೆ ಇನ್ನೂ ಹಣ ಜಮಾ ಆಗಬೇಕಾಗಿದೆ. ಸೊ ಎಷ್ಟೋ ಜನಕ್ಕೆ ಇದರ ಕ್ವಶನ್ ಆಗಿ ಕೆಲವು ಜನಸಾಮಾನ್ಯರು ಏನು ಮಾತಾಡ್ಕೊತಿದ್ದಾರೆ, ಈ ಥರ ಈ ರೀತಿ ಆಶ್ವಾಸನೆ ಕೊಟ್ಟ ಮೇಲೆ ನೀವು 2 ತಿಂಗಳದ gruhalakshmi ಯೋಜನೆ ಅಮೌಂಟ್ ಹಾಕ್ತಾ ಇಲ್ಲ ಅಂದರೆ ಫಸ್ಟು ಸ್ಟಾಪ್ ಮಾಡಿ, ಇದನ್ನು ಯಾಕೆ ಈ ರೀತಿ ಮಾಡ್ತಾಯಿದ್ದೀರಾ, ಈ ರೀತಿ ಒಂದು ಕೊಡ್ತೀವಿ ಅಂತ ಹೇಳಿ ಬೆಲೆ ಏರಿಕೆ ಮಾಡಿದ್ದೀರಾ ಅಂತ ಕೆಲವರೆಲ್ಲ ಆರೋಪನೂ ಸಹ ಮಾಡ್ತಿದ್ದಾರೆ. ಇದೇ ಕಾರಣಕ್ಕೆ ಒಂದು TV9 ಮಾಧ್ಯಮದಲ್ಲೇ ಈ ಗೊಂದಲಗಳಿಗೆ ಒಬ್ಬರು TV9 anchor ಅವರು ಕ್ವಶನ್ ಮಾಡ್ತಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ. ಈ ರೀತಿಯಾಗಿ 10 ಮತ್ತು 11ನೇ ಕಂತಿನ ಹಣ ಸುಮಾರು ಜನ ಮಹಿಳೆಯರಿಗೆ ಜಮಾ ಆಗಿಲ್ಲ, ಇವಾಗ ಎಲ್ಲರಿಗೂ ಬಂದಿರೋ ಕ್ವಶನ್ ಏನು ಅಂದರೆ ಇನ್ನೂ ಸ್ಟಾಪ್ ಮಾಡ್ತೀರಾ ಹಾಗೆ ಹೀಗೆ ಅನ್ನೋದ್ರೆ ಒಂದಷ್ಟು ಕ್ವಶನ್ಸನ್ನು ಕೇಳ್ತಾರೆ. ಆವಾಗ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಉತ್ತರನ ಕೊಡ್ತಾರೆ, BJPಯವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ಈ ರೀತಿಯಾಗಿ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೆ. ಅವ್ರಿಗೆ BJPಯವ್ರಿಗೆ ಅವರ ಸರ್ಕಾರ ಇದ್ದಾಗ ಬಡವರಿಗೆ ಏನೂ ಸಹ ಮಾಡಲಿಲ್ಲ, ನಾವು ಅಟ್ಲೀಸ್ಟ್ ಈ ರೀತಿಯ ಒಂದು ಯೋಜನೆಗಳನ್ನು ಮಾಡ್ತಾಯಿದ್ದೀವಿ ಮತ್ತು ನಾವು ಪ್ರಾಮಿಸ್ ಸಹ ಮಾಡಿದ್ದೀವಿ. ಇದು 10 11ನೇ ಕಂತಿನ ಅಮೌಂಟ್ ಅಂತಲ್ಲ, ನಾವು ಇದನ್ನು 5 ವರ್ಷದವರೆಗೂ ಕಂಟಿನ್ಯೂ ಮಾಡ್ತೀವಿ, ಎಲ್ಲ ಯೋಜನೆಗಳು ಸಹ ನಾವು ಕಂಟಿನ್ಯೂ ಮಾಡ್ತೀವಿ. ಮತ್ತು ಈಗ ಆಲ್ರೆಡಿ ಮೇ ತಿಂಗಳಲ್ಲಿ ಹಣ ಸಹ ಜಮಾ ಆಗಿದೆ. ಈ ಜೂನ್ ತಿಂಗಳಂದರೆ 11ನೇ ಕಂತಿನ ಹಣ ಸಹ ಇದೇ ತಾರೀಕು 30ನೇ ತಾರೀಕು ಒಳಗಡೆ ಎಲ್ಲ ಕಂತಿನ ಹಣ ಜಮಾ ಆಗುತ್ತೆ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ. ನಾನು ಸಹ TV ಮಾಧ್ಯಮದಲ್ಲಿ ಇದನ್ನು ನೋಡಿ ಕನ್ಫರ್ಮ್ ಆಗಿ ಹೇಳ್ತಾ ಇದ್ದೀನಿ. ಸೊ ಆದ ಕಾರಣ ಯಾರಿಗೆ ಇನ್ನೂ ಜಮಾ ಆಗಿಲ್ಲ, ಇನ್ನೂ ಒಂದು ವಾರ ಒಳಗೆ ಅಂದರೆ 30 ತಾರೀಕು ಅಂತ ಹೇಳಿದ್ದಾರೆ, ಇನ್ನೊಂದು 2 ದಿವಸದಲ್ಲಿ ಎಲ್ಲರಿಗೂ ಬರುತ್ತೆ ಅನ್ನೋದನ್ನು ಹೇಳಿದ್ದಾರೆ. ನೋಡಬೇಕು ಇನ್ನು ಎಷ್ಟು ದಿವಸದೊಳಗಡೆ ಇನ್ನು ಹಂತ ಹಂತವಾಗಿ ಜಮಾ ಆಗುತ್ತೆ. ಸೊ ಆದ ಕಾರಣ ಯಾರೂ ಕನ್ಫ್ಯೂಸ್ ಆಗೋದು ಬೇಡ. ಮತ್ತು ಇದು ಗೃಹಲಕ್ಷ್ಮಿಯರಿಗೆ ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. 12ನೇ ಕಂತಿನ ಆಗಿರ್ಬೋದು, 13ನೇ ಕಂತಿನ ಯಾವುದೇ ಕಂತು ಪ್ರಾಬ್ಲಮ್ ಆಗದಿರ ಜಮಾ ಮಾಡ್ತೀವಿ ಅಂತ ಈ ಒಂದು ಸಚಿವೆಯವರೇ ಕನ್ಫರ್ಮೇಷನ್ನ ಕೊಟ್ಟಿದ್ದಾರೆ. ಇದಾಗಿತ್ತು gruhalakshmi ಯೋಜನೆಯ ಲೇಟೆಸ್ಟ್ ಅಪ್ಡೇಟು. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.